ಹಾಯ್ ಫ್ರೆಂಡ್ಸ್, ಬ್ಯಾಚುಲರ್ಸ್ಗಂತಲೇ ಸ್ಪೆಷಲ್ ಚಿಕನ್ ಸಾಂಬಾರು ತಗೊಬಂದಿದ್ದೀನಿ. ಹೆಂಗೆ ಅಂದರೆ ಹೆಂಗೆ ಮಾಡೋದು ಅಂತಂದರೆ, ಚಿಕನ್ ಸಾಂಬಾರು ಮಾಡೋಕ್ಕೆ ಬೇಕಾಗಿರುವ ವಿಧಾನಗಳು ಬರೀ ಮೂವತ್ತು ನಿಮಿಷಗಳಲ್ಲಿ ಮಾತ್ರ ಸಾಕು ಮಾಡೋದಕ್ಕೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನಂದರೆ, ಮೇಲೆ ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪುದೀನ, ಈರುಳ್ಳಿ, ಟೊಮೊಟೊ. ಇಷ್ಟೊಂದು ಇಷ್ಟೊತ್ತು ಇಷ್ಟಿದ್ದರೆ ಸಾಕು, ಬೇಗ ಮಾಡಿ ಮುಗಿಸಬಹುದು. ಹಾಗೆ ಚಿಕನ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚಿಕನ್ ಚಿಕನ್ ಈ ಒಗ್ಗರಣೆಗೆ ಹಾಕಿ ಎಷ್ಟು ಬೇಕಷ್ಟು ನಾವು ಹುರಿದುಕೊಳ್ಳಬೇಕು.
ಹ್ಮ್ ಹಾಕು.
ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ಹುರಿದುಕೊಂಡ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸುರಿದುಕೊಂಡು ಸುರಿದುಕೊಂಡು ಚೆನ್ನಾಗಿ ಹುರಿದುಕೊಳ್ಳಬೇಕು. ಆಮೇಲೆ ಬೇಯುತ್ತಾ ಬೇಯುತ್ತಾ ಹಾಗೆ ಹಾಗೆ ನಿಧಾನವಾಗಿ ಈ ಉರಿಯನ್ನು ಕಮ್ಮಿ ಮಾಡಬೇಕು.
ಹ್ಮ್ ಸಾಕು. ಸಾಕು ಒಂದು
ಕಮ್ಮಿ ಮಾಡಿದ ನಂತರ ತಿರ್ಗ ಮತ್ತೆ
ಹ್ಮ್ ಬಿಡು. ಹ್ಮ್ ಸ್ಟಾರ್ಟಾ? ಹ್ಮ್.
ಚಿಕನ್ ಮಸಾಲ ಆಚೆ ಪೌಡರ್ದು ಒಂದು ಹತ್ತು ರೂಪಾಯಿದು ಹಾಕಿದ್ರೆ ಸಾಕು, ಒಂದು ಪ್ಯಾಕೆಟ್ ಹಾಕಿದ್ರೆ ಸಾಕು ಚಿಕನ್ ಮಸಾಲ. ತಿರ್ಗಾ ಆಮೇಲೆ ಇದು ಗರಂ ಮಸಾಲ ಪೌಡರ್ ಹಾಕಬೇಕು ಒಂದು ಪ್ಯಾಕೆಟ್.
ಹಾಕು ಹಾಕು. ಇದು ತೋರಿಸ್ತಾನ.
ಗರಂ ಮಸಾಲ ಪೌಡರ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತು ಧನಿಯದ ಪುಡಿ ಪ್ಯಾಕೆಟು, ಧನಿಯದ ಪುಡಿ ಪ್ಯಾಕೆಟು ಒಂದು ಎರಡು ಪ್ಯಾಕೆಟ್ ಹಾಕಬೇಕು, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ ನಮಗೆ. ಮೇಲೆ ಟೊಮೆಟೊ ಉದುರಿಸಿದ್ರೆ ಚಿಕನ್ ಫ್ರೈ ಆಗುತ್ತೆ. ನಮ್ಗೆ ಚಿಕನ್ ಫ್ರೈ ಬೇಡ ಅಂದರೆ ನೀರು ಹಾಕಿದ್ರೆ
ಹ್ಮ್.
ಫುಲ್ ಚಿಕನ್ ಸಾಂಬಾರು ರೆಡಿ. ಈ ವಿಡಿಯೋ ತುಂಬ ಜನರಿಗೆ ಇಷ್ಟ ಆಗಲ್ಲ ಅನಿಸುತ್ತೆ, ಬಟ್ ಬ್ಯಾಚುಲರ್ಸ್ಗೆ ಈ ವಿಡಿಯೋ ನೋಡ್ಬಿಟ್ಟು ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಬೇಗನೆ ಅರ್ಧ ಗಂಟೆಯಲ್ಲಿ ಚಿಕನ್ ಸಾಂಬಾರು ಮಾಡುವುದು ಹೇಗೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ.